ಸರ್, ಈಗ ಪಟ್ಟಣ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ನಿಮ್ಮ ಆಶೀರ್ವಾದ ಬೇಕು, ಸರ್ಕಾರದ ದೊಡ್ಡ ಪ್ರಮಾಣದಲ್ಲಿ ಅನುದಾನ ಬೇಕು ಅಂತ ಹೇಳಿ ನಾವು ಹೇಳಿದ್ವಿ. ನಾವು ಹಾಗೆಯೇ ನಾವು ಈ ರೀತಿಯಾಗಿ ಒಂದು ಸಭೆಯನ್ನು ಕೂಡ ವ್ಯವಸ್ಥೆ ಮಾಡಿದ್ದೀವಿ ಅಂತ ಹೇಳಿದ್ವಿ. ಅವ್ರು ಹೇಳಿದ್ರು, ನೀವು ಬೈರತಿ ಸುರೇಶ್ ಅವರಿಗೆ ಮತ್ತು ಕೃಷ್ಣ ಬೈರೇಗೌಡರು ನಾನು ಹೇಳ್ತೇನೆ, ನೀವು ಕೂಡ ಅವ್ರನ್ನ ಸಂಪರ್ಕ ಮಾಡಿದ್ದೀರಿ ಅಂತ ಗೊತ್ತಾಯ್ತು, ಹಾಗಾಗಿ ಅವ್ರನ್ನ ಕಳಿಸ್ಕೊಡ್ತೇನೆ, ಸರ್ಕಾರದ ಪರವಾಗಿ ಏನೆಲ್ಲ ಆಗಬೇಕು ಅಂತ ಹೇಳಿ ಅವ್ರ ಆಶ್ವಾಸನೆಯನ್ನು ಕೊಟ್ಟು ಬರ್ತಾರೆ ಅಂತ ಹೇಳಿ ಹೇಳಿದ್ರು. ಮೊನ್ನೆ ನಡೆದಂತ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಎಲ್ಲ ಹಿತೈಷಿಗಳು ಯಾರಿದ್ದಾರೆ, ನಮ್ಮ ಮುಖಂಡರು ಯಾರಿದ್ದಾರೆ, ಪದಾಧಿಕಾರಿಗಳು ಯಾರಿದ್ದಾರೆ, ಮತದಾರರು ಯಾರಿದ್ದಾರೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ವೇಮಗಲ್ನಲ್ಲಿ ಒಂದು ಇತಿಹಾಸ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ರಾಜಕೀಯ ಪಕ್ಷವಾಗಿ ಒಂದು ಕಾರ್ಯಕ್ರಮ ಆಯಿತು. ಮತದಾರರ ಮುಖಾಂತರ ಅಲ್ಲಿ ಸಂದೇಶವನ್ನು ಕೊಟ್ಟರು ಯಾರು ಸುರೇಶ್ ಅವರು ಮತ್ತು ಕೃಷ್ಣ ಬೈರೇಗೌಡರು. ಏನಿಲ್ಲ, ಅದು ದೀಪದ ವ್ಯವಸ್ಥೆ ಇರ್ಬೋದು, ಚರಂಡಿ ವ್ಯವಸ್ಥೆ ಸುಧಾರಣೆ ಮಾಡುವಂಥದ್ದು ಇರ್ಬೋದು, ಬಡವರಿಗೆ ಮನೆಗಳನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ಫ್ಯಾಕ್ಟರಿಗಳಲ್ಲಿ ಸ್ಥಳೀಯ ವಿದ್ಯಾ ಸ್ಥಳೀಯ ಯುವಕರಿಗೆ ಉದ್ಯೋಗಗಳನ್ನು ಕೊಡ್ತಕ್ಕಂಥ ಅವಕಾಶಗಳಿರ್ಬೋದು, ಅಥವಾ ಈ ವೇಮಗಲ್ ಹೋಬಳಿ, ನರಸಾಪುರ ಹೋಬಳಿ, ಸುಗಟೂರು ಹೋಬಳಿ ಮತ್ತು ಒಕ್ಲೇರಿ ಹೋಬಳಿಯ ನಮ್ಮ ಸೂಳೂರು ಗ್ರಾಮ ಪಂಚಾಯತ್ ಸೇರಿಸಿ ಒಂದು ತಾಲೂಕಾ ಕೇಂದ್ರವನ್ನು ಮಾಡ್ತಕ್ಕಂಥದ್ದು ಇರ್ಬೋದು, ಹೊಸ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಇರ್ಬೋದು, ಹೀಗೆ ಹತ್ತು ಹಲವಾರು ಬಡವರಿಗೆ ಮನೆಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಇರ್ಬೋದು. ಇವೆಲ್ಲ ಕಾರ್ಯಕ್ರಮಗಳಿಗೂ ಕೂಡ ಸರ್ಕಾರ ಸ್ಪಂದನೆ ಮಾಡುತ್ತೆ. ಅದಕ್ಕೆ ಬೇಕಾದಂತ ಅನುದಾನವನ್ನು ಖಂಡಿತವಾಗಿಯೂ ಕೂಡ ಈ ಐದು ವರ್ಷಗಳಲ್ಲಿ ಸರ್ಕಾರ ಮಂಜೂರಾತಿಯನ್ನು ಮಾಡಿಕೊಡ್ತದೆ. ತಾವೆಲ್ಲ ಕೂಡ ತಿಳಿಸಿ ಆ ವಿಷಯದಲ್ಲಿ ನೀವು ಪ್ರಚಾರವನ್ನು ಮಾಡಿ ಒಂದು ಮ್ಯಾನಿಫೆಸ್ಟೋವನ್ನು ತಾವು ಬಿಡುಗಡೆಯನ್ನು ಮಾಡಿ ಅಂತ ಹೇಳಿದ ಮೇಲೆ ನಾವು ಶಾಸಕರು ಅನಿಲ್ ಅವರು ನಜೀರ್ ಅವರ ಜೊತೆ ಮಾತಾಡಿಕೊಂಡು ನಮ್ಮ ಎಲ್ಲ ಸ್ಥಳೀಯ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈಗಾಗಲೇ ಅದನ್ನು ಬಿಡುಗಡೆಯನ್ನು ಮಾಡಿದ್ದೇವೆ. ಕೃಷ್ಣ ಬೈರೇಗೌಡರು ಅದನ್ನು ಬಿಡುಗಡೆಯನ್ನು ಮಾಡಿದ್ದಾರೆ ಬಂಧುಗಳು. ಹಾಗಾಗಿ ಕುರುಗಲ್ ಈ ಎರಡು ವಾರ್ಡ್ಗಳ ವಾರ್ಡ್ಗಳೇನಿದ್ದಾವೆ, ಇದು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಬೇಕಾ ಅಥವಾ ಇನ್ನೊಂದು ಹತ್ತು ವರ್ಷಗಳ ಹಿಂದಕ್ಕೆ ಹೋಗಬೇಕಾ ಅನ್ನುವಂತ ವಿಚಾರಗಳು ಬರ್ತಾ ಇವೆ. ಯಾರು ಪಟ್ಟಣ ಪಂಚಾಯತಿ ಸ್ಥಾಪನೆಗೆ ವಿರೋಧವಾಗಿದ್ರು, ಯಾರು ಕೈಗಾರಿಕಾ ಪ್ರದೇಶಗಳು ಪ್ರಾರಂಭ ಆಗ್ತಕ್ಕಂಥ ಸಂದರ್ಭದಲ್ಲಿ ಯಾರು ಸಹಕಾರ ನೀಡಲಿಲ್ಲ, ಅವ್ರ ಜೊತೆಗೆ ಇವರು ಸೇರ್ಕೊಂಡಿದ್ದಾರಲ್ಲ, ಇವ್ರಿಗೇನಾದ್ರೂ ವಿವೇಚನೆ ಇದೆಯಾ ಅವರಿಗೆ? ಇವ್ರಿಗೇನಾದ್ರೂ ಜವಾಬ್ದಾರಿ ಇದೆಯಾ ಅವರಿಗೆ? ಇವ್ರಿಗೆ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಉದ್ದೇಶ ಏನಾದ್ರೂ ಇದೆಯಾ ಇವರಿಗೆ? ಬಹಳ ದೊಡ್ಡ ಪ್ರಮಾಣದ ವಿಶ್ವಾಸವನ್ನು ಇಟ್ಕೊಂಡಿದ್ರು. ಇವರೆಲ್ಲರೂ ಕೂಡ ಸಹಕಾರವನ್ನು ಮಾಡ್ತಾರೆ, ರಾಜಕೀಯವಾಗಿ ಕೂಡ ನಮ್ಮ ಜೊತೆಗೆ ಬರ್ತಾರೆ ಅಂತ ಹೇಳಿ ಸಂಪೂರ್ಣವಾಗಿ ನಿರಾಶೆಯನ್ನು ಮಾಡಿದ್ದಾರೆ. ಇವರ ನಾಯಕತ್ವವನ್ನು ತಾವು ಧಿಕ್ಕರಿಸಬೇಕು ಅಂತ ಹೇಳಿ ನಾನು ಎಲ್ಲ ಮತದಾರರು ಕೂಡ ಕೈ ಮುಗಿದು ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಅಭಿವೃದ್ಧಿ ದೃಷ್ಟಿಯಿಂದ ವೈಯಕ್ತಿಕವಾಗಿ ನಮಗೆ ಯಾರ ಬಗ್ಗೆಯೂ ಕೂಡ ದ್ವೇಷ ಅಸೂಯೆಗಳಿಲ್ಲ. ಪ್ರಜಾಪ್ರಭುತ್ವದಲ್ಲಿ ತಾವು ಯಜಮಾನರು, ತಾವು ಯಾರಿಗೆ ಅಧಿಕಾರಕ್ಕೆ ಯಾವ ಕಾಲದಲ್ಲಿ ಯಾರಿಗೆ ಅಧಿಕಾರ ಕೊಡ್ತೀರಿ ಅವರು ಆಗ್ತಾರೆ.
ಕ್ಲಾರಿಟಿ ಬರಲ್ಲ.
ಆದ್ರೆ ಅಭಿವೃದ್ಧಿಯ ವಿರೋಧವಾಗಿ ಯಾರಿದ್ದಾರೆ, ಅವರಿಗೆ ನೀವು ಎನ್ಕರೇಜ್ ಮಾಡಬೇಡಿ ನೀವು. ಯಾಕಂತ ಹೇಳಿದ್ರೆ ಜನ ವಿರೋಧಿಗಳಾಗ್ತೀರಾ ನೀವು ಕೂಡ. ಅವರು ಜನ ವಿರೋಧಿಗಳಾಗಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ, ರೈತ ವಿರೋಧಿಗಳಾಗಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಂಧುಗಳೇ, ನಾನು ಮತ್ತೊಮ್ಮೆ ನಾನು ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ದಯಮಾಡಿ ಹದಿನೇಳನೇ ತಾರೀಕು ನಡೆಯುವಂತ ಆಗಸ್ಟ್ ಭಾನುವಾರ ಇನ್ನು ಕೇವಲ ನಾಲ್ಕು ದಿವಸಗಳು ಮಾತ್ರ ಉಳಿದಿದೆ. ಹಸ್ತದ ಗುರುತಿಗೆ ತಾವು ಮತವನ್ನು ಕೊಡಬೇಕು ಅಂತ ಹೇಳಿ ತಾವು ಕೈ ಮುಗಿದು ನಿಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ಒಂದು ಹೊಸ ನಾಯಕತ್ವ, ಹೊಸ ಮುಖಕ್ಕೆ ಪ್ರಜಾಪ್ರಭುತ್ವದಲ್ಲಿ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ತರೋದಕ್ಕೋಸ್ಕರ, ಸಾಮರಸ್ಯ ಸೌಹಾರ್ದತೆಯನ್ನು ಕಾಪಾಡೋದಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ, ಪ್ರಗತಿಗೋಸ್ಕರ, ನಮ್ಮ ಸಂಘಟನೆಗೋಸ್ಕರ ತಾವು ದಯಮಾಡಿ ಚೌಡೇಗೌಡರಿಗೆ, ಪ್ರಭುದೇವರಿಗೆ ದೊಡ್ಡ ಪ್ರಮಾಣದಲ್ಲಿ ಹಸ್ತದ ಗುರುತಿಗೆ ತಾವು ಮತವನ್ನು ಕೊಡಬೇಕು. ಆ ನಮ್ಮ ವಿರೋಧಿಗಳು ಯಾರಿದ್ದಾರೆ ರಾಜಕೀಯವಾಗಿ ಅವರಿಗೆ ಬುದ್ಧಿಯನ್ನು ಕಲಿಸ್ಕೊಡ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ. ಈಗ ನಮ್ಮ ಶಾಸಕರಾದಂತಹ ಶ್ರೀ.